ಬ್ರಿಡ್ಜ್ ಅದಲ್ಲ, ಅದು ಎದಕ್ಕೆ? ದಾಟೋದಕ್ಕೆ ಬ್ರಿಡ್ಜೇ ವಿನಃ ಇರೋದಕ್ಕಲ್ಲ, ಮನಿ ಮಾಡೋದಕ್ಕಲ್ಲ. ಹಂಗೆ ಜೀವನ ಇದು ದಾಟೋದಕ್ಕೆ ವಿನಃ ಮನಿ ಮಾಡೋದಕ್ಕಲ್ಲ. Bridge, life is a, we are here to cross it. ಹೌದಲ್ಲ? Not to build a house on the bridge. ಅಲ್ಲಿಲ್ಲ. ಹಂಗೆ ಬರೋದು ಹೋಗೋದು. ಬರೋದಕ್ಕೆ ನಾವೇನಂತೇವಿ? ಶುಭ ಅಂತೇವಿ. ಹೋಗೋದಕ್ಕೆ ನಾವು ಅಶುಭ ಅಂತೇವಿ. ಆದರೆ ಹೋಗದೇ ಇದ್ರೆ ಬರೋದೇ ಬರಲಿಕ್ಕಾಗೋದಿಲ್ಲ. ಆದ್ದರಿಂದ ಎರಡೂ ಬೇಕಾಗ್ತದೆ ಜಗತ್ತಿನಲ್ಲಿ, ಎರಡೂ ಬೇಕು. ಬರೇ ಬಲಗೈ ಅಂತ ಎಲ್ಲಿರ್ತದ? ಎಡಗೈನೂ ಬೇಕು. ಏ ನಾವು ಪೂರ್ವ ದಿಕ್ಕಿಗೆ ಅಷ್ಟೇ ನೋಡೋರು ಅಂದರೆ ಪಶ್ಚಿಮ ಇಲ್ಲ, ಆದರೆ ಪೂರ್ವನೇ ಇಲ್ಲ. ಪಶ್ಚಿಮದ ಅಂತ ಪೂರ್ವ, ಪೂರ್ವದ ಅಂತ ಪಶ್ಚಿಮ, ಎಲ್ಲ ಒಂದರ ಮ್ಯಾಗ ಅವಲಂಬಿಸಿಕೊಂಡಿರುವಂಥ ಎರಡು ಸಂಗತಿಗಳಿವ. ಎಲ್ಲ ಇರೋದು ಜಗತ್ತಿನಾಗ. ಶುಭವೂ ಇರ್ತದೆ, ಅಶುಭವೂ ಇರ್ತದೆ, ಜನ್ಮವೂ ಇರ್ತದೆ, ಮತ್ತು ಮರಣವೂ ಇರ್ತದೆ. ಜನ್ಮ ಅನ್ನಕ ನಾವು ಹಿಂದೆ ಮುಂದೆ ನೋಡೋದಿಲ್ಲ, ಮರಣ ಅನ್ನಕ್ಕೆ ಹಿಂದೆ ಮುಂದೆ ನೋಡ್ತೇವೆ. ಎಲ್ಲರೇ ಅಪಶಕುನ, ಅದು ಅದು ಅಶುಭ ಆದೀತು ಅಂತ. ಎರಡೂ ಬೇಕಾಗ್ತದೆ. ಎರಡೂ ಜೀವನದ ಅಂಗಗಳಿವೆಲ್ಲ, ವಿಶ್ವದ ಅಂಗಗಳಿವೆಲ್ಲ. ಅದಕ್ಕೆ ಅಲ್ಲಿ ಹೇಳ್ದ ಶುಭ ಅಶುಭ ತತ್ತತ್ ಪ್ರಾಪ್ಯ ಶುಭಾಶುಭಂ. ಶುಭವೂ ಜೀವನದಲ್ಲಿ ಬರ್ತದೆ, ಅಶುಭವೂ ಜೀವನದಲ್ಲಿ ಬರ್ತದೆ. ಹೆಂಗೆ ಹೊಂಟಿರ್ತೇವೆ, ಒಬ್ಬ ಚಲೋ ಮನುಷ್ಯನೂ ಕಾಣಿಸ್ತಾನೆ, ಮತ್ತು ಇನ್ನೊಬ್ಬನೂ ಕಾಣಿಸ್ತಾನೆ. ನಮಗೆ ಬ್ಯಾಡದವರು ಒಂದಿಷ್ಟು ಕಾಣಿಸ್ತಾರೆ. ಎರಡೂ ನಡೆಯೋದೇ. ಅಶುಭ ಶುಭ ಅಂತ ನಾವು ತಿಳ್ಕೊಂಡೇವಿ. ಶುಭ ಶುಭ ನಮ್ಮ ಕಲ್ಪನೆಗಳು. ಜಗತ್ತಿನಲ್ಲಿರೋದು ಮಾತ್ರ ಸುಮ್ಮನೆ ವಸ್ತು ಇದೆಲ್ಲ. ಯಾವುದು ಶುಭ ಹೇಗೆ? ಎಡಗಾಲ ಅಶುಭ, ಎಡಗೈಯ ಅಶುಭ ಅನ್ನೋದಲ್ಲ. ಅದಕ್ಕೆ ಎಡಗಾಲ ಮುಂದಿಡೋದಿಲ್ಲ, ಅಶುಭ ಆಗ್ತದೆ ಅಂತ ಅನ್ನೋದಿಲ್ಲ. ಹೊಸ್ತಿಲ ದಾಟಬೇಕಾದ್ರೆ ಮೊಟ್ಟ ಮೊದಲೇನು ಕರ್ಕೊಂಡು ಬರ್ತೀರೋ ಅವ್ರ ಮನೆಯಿಂದ, ಅವ್ರಿಗೇನು ಹೇಳ್ತಾರೆ? ಬಲಗಾಲಿಡು ಅಂತ ಹೇಳ್ತಾರೆ. ಅಂದರೆ ಎಡಗಾಲ ಇಟ್ಟರೆ ಅಶುಭ. ಆದರೆ ಎಡಗಾಲ ಪೂರ್ಣ ಹೊರಗೆ ಇಡೋಕ್ಕಾಗ್ತದೆ?
ಈ ಮನ್ಯಾಗ ಬರುದ ಬೇಡ ಎಡಗಾಲ ಅಂದ್ರೆ ಬರೀ ಹೊಸ್ತಲಾಗ ನಿಲ್ಲಬೇಕಾಗ್ತದೆ. ಮುಂದೆ ಈ ಕಡೆ ಹೋಗಂಗಿಲ್ಲ, ಈ ಕಡೆ ಹೋಗಂಗಿಲ್ಲ. ಯಾವುದು ಶುಭ, ಯಾವುದು ಅಶುಭ? ಎಡಗಾಲ ಅಂತದ ನನಗೆಷ್ಟು ನೀವು ಬೈತೀರಿ ಅಂದ್ರೆ ನಾ ಒಳಗ ಬರೋದಿಲ್ಲ. ಏನು ಎಡ ಏನು, ಬಲ ಏನು, ಶುಭ ಏನು, ಅಶುಭ ಏನು, ನಮ್ಮ ಕಲ್ಪನೆಗಳವೆಲ್ಲ ಸ್ವಲ್ಪ ಬಂದಿರ್ತಾವ. ನಮಗೆ ಬೇಕಾದದ್ದು ಬೇಡಾದದ್ದು ಒಂದಿಷ್ಟಿದ್ದ ಇರ್ತದೆ. ತುಂಬಿದ ಕೊಡ ಬಂದರೆ ಶುಭ, ಬರಿಗೊಡ ಬಂದರೆ ಅಶುಭ. ಕೊಡ ತುಂಬದಂಗ ಇತ್ತಂದ್ರೆ ಗತಿ ಹೆಂಗೆ? ಅದು ಬರಿದಿರೋದರಿಂದ ತುಂಬಾಕ ಬರ್ತದೆ, ತುಂಬಿರೋದರಿಂದ ಬರಿದ ಮಾಡಾಕ ಬರ್ತದೆ. ಬರಿದ ಮಾಡೋದಕ್ಕಾಗಿ ತುಂಬೋದು, ತುಂಬೋದು ಎದಕ್ಕಂದ್ರೆ ಬರಿದ ಮಾಡೋದಕ್ಕೆ, ಹೌದಲ್ಲ? ಅದಕ್ಕೆ ಶುಭಾಶುಭಗಳತ್ತ ಮನುಷ್ಯನೇ ನೀನು ನೋಡುವಾಗ ಬಹಳ ತಲೆಗೆ ಹಾಕ್ಕೋಬೇಡ, ಬಹಳ ತಲೆಗೆ ಹಾಕೋ. ಯಸ್ ಸರ್ವತ್ರ ಅನಭಿಸ್ನೇಹ, ಒಂದಕ್ಕೆ ಅಂಟ್ಕೋಬೇಡ, ಎರಡೂ ಇರ್ತಾವೆ. ಸುಮ್ಮನೆ ಎರಡನ್ನ ಸ್ವೀಕಾರ ಮಾಡು ಮನುಷ್ಯ, ಎರಡೂ ಬೇಕು. ಈಗ ನೀವು ಇರುವುದಲ್ಲೇನು, ಲಗ್ನದಾಗ ಕೂಡ್ಸಿರ್ತಾರೆ, ಒಂದರ ಲಗ್ನದಾಗ ಅವರನ್ನು ಬಲಕ್ಕೆ ಕೂಡ್ರಿಸಿದ್ದು ಇಡೀ ಇತಿಹಾಸದಾಗ ತಗೊಳ್ರಿ ನೀವು. ಅವರರ ಹಿಂಗ್ಯಾಕೆ ಕೂಡಿಸ್ತೀರಿ ನಮಗಂತ ತಕರಾರು ಮಾಡಿದ್ದು, ಇಮಾರೆ ನಾನು ಬಲಕ್ಕೆ ಯಾಕೆ ಕುಂತೆ ಅಂತಾರೆ ವಿಚಾರ ಮಾಡಿದ್ದು ಏನಿಲ್ಲ. ಇವರು ಬಲಕ್ಕ ಅವರು ಎಡಕ್ಕೆ. ಫೋಟೋ ತೆಗಿಯಾಗ ಸಹಿತ ಇವರು ಅಕಸ್ಮಾತ್ ತಪ್ಪಿ ಕುಂತಿದ್ರೆ, ಅದು ಈಗಲ್ಲ ಎಂಬತ್ತು ವರ್ಷದಾಗ, ಅವಾಗೇನು ಬಲನೂ ಗೊತ್ತಿಲ್ಲ ಎಡನೂ ಗೊತ್ತಿಲ್ಲ, ಎಂಬತ್ತರಾಗ ಅವಾಗ ಕೂಡಿಸುವಾಗಲೂ ಸಹಿತ ಎಡಕ್ಕೆ ಕುಂಡಿರ್ಬೇಕು, ಇವರು ಬಲಕ್ಕೆ ಕುಂಡಿರ್ಬೇಕು. ಇವೆಲ್ಲ ಅದಾವಲ್ಲ, ಬಲಕ್ಕೆ ಕುಂತ್ರೆ ಅವ್ರಿಗೆ ಶುಭ, ಎಡಕ್ಕೆ ಕುಂತ್ರೆ ಇವ್ರಿಗೆ ಶುಭ. ಮತ್ತು ಅವ್ರ ಜಾಗದಾಗ ಅವರು ಕೂತ್ರೆ ಅವ್ರಿಗೆ ಶುಭ, ಇವ್ರಿಗೆ ಶುಭ. ಇವೆಲ್ಲ ಕಲ್ಪನೆಗಳಿವೆ. ಎಷ್ಟು ಮಜಾ ಇಲ್ಲ ಕಲ್ಪನೆಗಳು. ನಾವು ಇದನ್ನು ಭಾರಿ ಮಹತ್ವ ಕೊಟ್ಟು ತಲೆಗೆ ಹಾಕ್ಕೊಂಡು ನಮಗೆ ಸಂಖ್ಯಾ ಮೂರು ಹಿಡಿಸೋದಿಲ್ಲ, ನಮಗೆ ಹಾಗೆ ಬರಲಾರ್ದ ಸಂಖ್ಯಾ. ಪ್ರತಿಯೊಬ್ಬರು ಹೋಗಿ ಒಂದು ಸಂಖ್ಯಾ ಕೇಳಿ ಬಂದಿರ್ತಾರೆ, ಅವ್ರವ್ರದ್ದು ಸಂಖ್ಯಾವು. ಅವರು ಹೇಳೋರು ಕೂಡಿಸಿ ಗ ಅದನ್ನು ಕಳೆದು ಕೂಡಿಸಿ ಏನೇನೋ ಮಾಡಿ ಒಂದು ಸಂಖ್ಯಾ ಕೊಡ್ತಾರೆ. ನಿಮ್ಮದು ನಾಲ್ಕು, ನಿಮ್ಮದು ಎಂಟು, ನಿಮ್ಮದು ಒಂಬತ್ತು.
ಮತ್ತು ಉಳಿದ ಸಂಖ್ಯೆ ಬ್ಯಾಡೇನು? ನಿಮ್ಮದು ಎಂಟು ಅಂತ ಇಟ್ಕೊಳ್ಳಿ, ಏಳ ಇಲ್ಲಾದರೆ ಎಂಟೇನು? ಯಾವ ಸಂಖ್ಯಾ ಸಂಖ್ಯಾ ಅಂತ ನನಗೆ ಯಾಕೆ ಗಂಟು ಬಿದ್ದಿರಪ್ಪ ನೀವೆಲ್ಲ? ನಿಮ್ಮ ನಿಮ್ಮ ತನುವ ಸಂತೈಸಿಕೊಳ್ಳಿ, ನಿಮ್ಮ ನಿಮ್ಮ ಮನವ ಸಂತೈಸಿಕೊಳ್ಳಿ. ನನ್ನ ಬಗ್ಗೆ ನಮ್ಮ ಬಗ್ಗೆ ನಾವು ಯಾಕೆ ಚಿಂತೆ? ಮೂರು ಬಹಳ ಕೆಟ್ಟ ಅಂತ ನಾವು, ಪರದೇಶದವರು ಹದಿಮೂರು ಬಹಳ ಕೆಟ್ಟ ಅಂತ ಅವರು ಅವರು ಭಾಳ ಶಾಣ್ಯಾರ ಅವರು. ಅವ್ರು ಹದಿಮೂರು ಅಂದ್ರೆ ಆಗಿ ಬರಂಗಿಲ್ಲ ಅವ್ರು. ನಮಗೆ ಮೂರ ಬಟ್ಟಿ, ಮೂರಂದ್ರೆ ಆಗಿ ಬರದಿಲ್ಲ. ಈ ಮೂರು ಹದಿಮೂರು ಎರಡೂ ಈ ಜಗತ್ತಿನಿಂದ ತೆಗೆದು ಹಾಕಿ ಬಿಟ್ರೆ ಎಲ್ಲ ಕೆಟ್ಟ ಹೋಗುತ್ತೆ. ಸುಮ್ಮನೆ ನಮ್ಮ ನಮ್ಮ ಮೂರು ರೂಪಾಯಿ ಕೊಡಬೇಕಂದ್ರೆ ಬ್ಯಾಡ ಅಂತೀರ? ನಮ್ಮಲ್ಲಿ ಮೂರೇ ಅದಾವ್ರಪ್ಪ ರೂಪಾಯಿ ತಗೋ ಅಂತ ಕೊಟ್ರೆ, ಏ ಬ್ಯಾಡದು ಮೂರು ಆಗಿ ಬರುವುದಿಲ್ಲ ನಮಗೆ. ಯಾರೇ ಅಂತಾರೇನು? ಹತ್ತು ರೂಪಾಯಿ ಕೊಟ್ರೆ ತಗೊಳಕ್ಕೆ ಹೊರಟ್ರೆ ಮೂರು ಅಂತದ, ನಾ ಅದ್ರಾಗ ಅದಿನಲ್ಲ, ನೀ ಹೆಂಗೆ ತಗೋತೀಯ ಅಂತ. ಹತ್ತರಾಗ ಮೂರು ಇಲ್ಲೇನು? ನೀವು ಬೇಕಾದಷ್ಟು ಹಣ ತಗೋ, ಅದ್ರಾಗ ನಾ ಅದೀನಿ, ಮೂರಾಗಿ ನಾನು ಅದೀನಲ್ಲ ಅಲ್ಲಿ. ನನ್ನ ಬಿಟ್ಟು ಹತ್ತಿರ್ತಾವೇನು? ನನ್ನ ಬಿಟ್ಟು ನೂರಿರ್ತಾವೇನು? ಹಿಂಗ ಸಂಖ್ಯಾ ಶುರು ಮಾಡಿದ್ರೆ ಮನುಷ್ಯನೇ ಗತಿ ಏನಿದೆ? ಶುಭಾಶುಭಂ ಪ್ರಾಪ್ಯ ಯಸ್ ಸರ್ವತ್ರ ಅನಭಿಸ್ನೇಹ. ಬಹಳ ಅಂಟ್ಕೋಬೇಡ. ಅಭಿಸ್ನೇಹ ಅಂದರೆ ಅಂಟ್ಕೊಳ್ಳೋದು, ಸ್ನೇಹ ಅಂದ್ರೆ ಸುಮ್ಮನೆ ಹಿಡಿಯೋದು, ಅಭಿಸ್ನೇಹ ಅಂದ್ರೆ ಹಿಡ್ದದ್ದು ಬಿಡಂಗ ಇಲ್ಲ, ಅದು ಅಭಿಸ್ನೇಹ. ಇರಬೇಕು ಒಂದಿಷ್ಟು ಚಲೋದನ್ನು ನಾವು ಪ್ರೀತಿಸೋಣ, ಆದರೆ ಅಂಟುಕೊಂಡು ಬಿಡಬಾರದು. ಏ ಚಲೋ ಕುರ್ಚಿ ಬಹಳ ಬೆಸ್ಟ್ ಅದ ಅಂತ ನಾನು ಪ್ರೀತಿಸೋದು ಚಲೋ, ಆದರೆ ಹೋದಲ್ಲೆಲ್ಲ ತಗೊಂಡಿದ್ದನ್ನು ಹೊಂಟು ಬಿಟ್ರೆ ಹೇಳಿ ಅದ ಎಲ್ಲೋ ಅಷ್ಟೇ. ಅಭಿಸ್ನೇಹ ಇರಬಾರದು, ಸ್ನೇಹ ಇರಬೇಕಷ್ಟೆ. ಸ್ನೇಹ ಇರಬೇಕು. ಜಗತ್ತಿನಲ್ಲಿ ನಕ್ಕೋತ ಮಾಡ್ಕೋತ ಎಲ್ಲರೂ ಕೂಡ ಇರೋದು, ಆದರೆ ಅಭಿಸ್ನೇಹ ಆಗಬಾರದು. ಇವರು ಇಲ್ಲದೆ ಇದ್ದರೆ ನಾ ಬದುಕುವುದೇ ಇಲ್ಲ ಅಂತ ಹಿಂಗಾಗಬಾರದು. ಇದು ಇಲ್ಲ ಅಂದ್ರೆ ನನಗೆ ಬದುಕೇ ಇಲ್ಲ ಅಂತ ಹಿಂಗಾಗಬಾರದು. ಇದಕ್ಕೆ ಅಭಿಸ್ನೇಹ ಅಂತ. ನಮ್ಮದು ಹಂಗೆ ಆಗ್ಯದ. ಅವರಿಲ್ಲಂದ್ರೆ ನಾವಿಲ್ಲ, ನಾವಿಲ್ಲಂದ್ರೆ ಅವರಿಲ್ಲ. ಇದು ಇದ್ರೆ ನಾ ಬದುಕ್ತೇನೆ, ಇದು ಇಲ್ಲದೆ ಇದ್ದರೆ ಬದುಕೋದೇ ಇಲ್ಲ. ಹಿಂಗೇನು ಹೊರಟೆ ಬಲ್ಲ, ಇದ ತಾಪು ಕೊಡೋದು.
ಯಹ ಸರ್ವತ್ರ ಅನಭಿಸ್ನೇಹ ತತ್ತತ್ತ ಪ್ರಾಪ್ಯ ಶುಭಾಶುಭಂ. ಮನುಷ್ಯನೇ, ನಿನಗೆ ಅನಿಸುವ ಅನಿಸುವಂತ ನಿನ್ನ ಭಾವನೆ ಇರು ಇರುವ ಹಾಗೆ ಶುಭವೂ ಒಂದಿಷ್ಟು ಬರ್ತದೆ, ಅಶುಭವೂ ಒಂದಿಷ್ಟು ಬರ್ತದೆ. ಆದರೆ ಎದಕ್ಕೂ ಬಹಳ ತಲೆ ಕೆಡಿಸ್ಕೋಬೇಡ, ಎದಕ್ಕೂ ತಲೆ ಕೆಡಿಸ್ಕೋಬೇಡ. ರಾಹುನೂ ಅದ, ಕೇತುನೂ ಅದ, ಅಮಾಶನೂ ಬರ್ತಾವ, ಹುಣ್ಣಿಮೆನೂ ಬರ್ತಾವ, ಗ್ರಹಣಗಳು ಆಗ್ತಾವ, ಎಲ್ಲನೂ ನಡೆದ ಅದ ಜಗತ್ತಿನಾಗ. ನೀನು ಈ ರೀತಿ ಹೊಂಡಬೇಡ, ಅಂಟಕೋಬೇಡ. ಏನೋ ಆಯಿತು ಭಯಾನಕ ಅಂತ ತಿಳ್ಕೋಬೇಡ. ಜಗತ್ತಂದರೆ ಬಹಳ ಚಂದ, ಇದು ದೇವನ ಇದು ವಾಸಸ್ಥಾನ ಇದು ಜಗತ್ತು. ಇಂಥ ಜಗತ್ತಿನೊಳಗೆ ನೀನು ಬದುಕೋದು ಹೆಂಗಿರಬೇಕು ಅಂದರೆ ಅನಭಿಸ್ನೇಹಿ ಆಗಿರಬೇಕು. ಅನಭಿಸ್ನೇಹಿ, ಸ್ನೇಹಿ ಅನ್ ಅಭಿಸ್ನೇಹಿ, ಅಭಿಸ್ನೇಹಿ ಸ್ನೇಹಿ ಅಭಿಸ್ನೇಹಿ ಅನಭಿಸ್ನೇಹಿ. ಎಷ್ಟು ಚಂದ ಮೂರು ಶಬ್ದ. ಸ್ನೇಹ ಅಂದರೆ ಪ್ರೀತಿ, ಅಭಿಸ್ನೇಹ ಅಂದರೆ ಅತಿಯಾಗಿ ಪ್ರೀತಿ, ಅನಭಿಸ್ನೇಹ ಅಂದರೆ ಅತಿ ಇಲ್ಲ, ಅದು ಇರಬೇಕು, ಅತಿ ಆಗಬಾರ್ದು. ಈಗ ನೀವು ಟೊಪ್ಪಿಗೆ ಹಾಕ್ಕೊಂಡಿರಿ ಅಥವಾ ರುಮಾಲು ಸುತ್ತಕೊಂಡಿರಿ, ಏ ಇದು ಭಾರಿ ಅಂತ ನಾನು ಅಂದೆ, ಏನು ರುಮಾಲ ನಿಮ್ಮದು ಎಷ್ಟು ಚಂದ ಕಾಣ್ತೀರಿ ಅಂತಂದ್ರೆ ಕೂಡಲೇ ಅವ ಸ್ನಾನದ ಮನ್ಯಾಗೂ ಅದೇ, ಮಲ್ಕೊಳ್ಳಾಗೂ ರುಮಾಲ, ಊಟಕ್ಕೆ ಕೂತಾಗೂ ರುಮಾಲ, ಹಿಂಗಾದ್ರೆ ಗತಿ ಹೆಂಗೆ? ಆ ಬಳಿಕ ಧಾರವಾಡಕ್ಕೆ ಒಯ್ತಾರೆ. ಎಷ್ಟು ಹಚ್ಕೊಳ್ಳೋದು ಅಷ್ಟು ಹಚ್ಕೊಳ್ಳೋದು. ಮನೆಗೆ ಹೋದ ಕೂಡಲೇ ತಲೆ ಮ್ಯಾಗಿನ ತೆಗೆದು ಅಲ್ಲಿಡೋದು, ಟೊಪ್ಪಿಗಿರಲಿ ಏನೇ ಇರಲಿ. ಭಾರಿ ಹ್ಯಾಟ್ ಹಾಕ್ಯಾನು, ಮಸ್ತ್ hat, Italian hat, Italy hat ಅಂತದಾವ, ಭಾಳ ಬೆಸ್ಟ್ ಇರ್ತಾವೆ. ಅದನ್ನು ತಂದು ಹಾಕ್ಕೊಂಡು ಬಂದಾನ ಮನೆಗೆ, ಇದು ಹ್ಯಾಟ್, ಏನು ಚಂದ ಹ್ಯಾಟ್, ತೆಗೆಯವಲ್ಲ. ಮನ್ಯಾಗ ತಾಯಿ ಹೇಳಿದ್ಲು, ಏನಾಗ್ಯದೋ ನಿನಗೆ, ತೆಗಿ ಅದನ್ನಂದ್ಲು. ಏ ಇದು ಭಾರಿ ಅದ ಅಂದ. ಭಾರಿ ಇರಲಿ ಹಗರ್ರೆ ಇರಲಿ ತೆಗಿ ಅಂದ್ಲು. ಅವ ತೆಗಿಯಾಕ ತಯಾರಿಲ್ಲ.
ಹಂಗ ನಮ್ಮದಾಗ್ಯದ. ಸುಮ್ಮನೆ ನಾಲ್ಕು ದಿವಸ ಚಂದಾಗಿ ನಾವೆಲ್ಲ ಕೂಡ್ಕೊಂಡು ಇದ್ದು ಮಾಡಿ ಹೋಗೋದದ. ಇದರಾಗ ನಂಬದು ಮಾಡ್ಕೊಳಕ್ಕೆ ಹೊಂಟೆ. ಎಷ್ಟು ಮಜಾ. ಯಹ ಸರ್ವತ್ರ ಅನಭಿಸ್ನೇಹ ತತ್ತತ್ ಪ್ರಾಪ್ಯ ಶುಭಾಶುಭಂ. ಶುಭವೂ ಅದ ಅಶುಭ ಎರಡೂ ಬರ್ತಾವ ಜೀವನದಲ್ಲಿ. ಮರಣನೂ ಬರ್ತದೆ, ಇದನ್ನೂ ಆಗ್ತದೆ. ಹೀಗೆ ಹೊರಟಿರ್ತೇವೆ. ಒಬ್ಬ ಬರ್ತಾನ, ಪೇಡೆ ಹಂಚಿಗೋತ ಬರ್ತಾನೆ, ಪೇಡೆ ಹಂಚಿಗೋತ ಬರ್ತಾನೆ. ಯಾಕೆ? ಅವನಿಗೆ ಮಗ ಹುಟ್ಟ್ಯಾನ. ಹೆಂಗ ಮುಂದೆ ಹೋಗೋದ್ರಾಗ ಸರಿರಿ ಸರಿರಿ ಅಂತ ಹೇಳಕ್ಕೆ ಶುರು ಮಾಡಿದರು. ಯಾಕೆ ಅಂತ ಕೇಳ್ದ, ಒಬ್ಬ ಹೋಗ್ಯಾನ. ಎರಡು ಜೀವನದ ದಾರಿಯೊಳಗೆ ಪೇಡೆ ಹಂಚೋರು ಬರ್ತಾರ, ಕಣ್ಣ ನೀರ ಸುರಿಸೋರು ಬರ್ತಾರ. ಜೀವನದ ದಾರಿ ಇದು, ಎರಡೂ ನಡೀತಾ ಇರ್ತ. ಇಲ್ಲೇನು ನೀವು ಶಾಲೆಯೊಳಗೆ ನೋಡ್ರಿ, ಒಂದು ಎಲ್ಲ ಹುಡುಗರು ಬಂದಿರ್ತಾರೆ, ರಿಸಲ್ಟ್ ಆಗಿರ್ತದೆ, ನೋಡಾಕ ಬಂದಿರ್ತಾರೆ. ನೋಡಾಕ ಬಂದವರೆಲ್ಲ ತಿರುಗಿ ಹೋಗಾಗ ನೋಡ್ಬೇಕು ನೀವು, ಬರಾಗ ಬರೋಬ್ಬರಿ ಬಂದಿರ್ತಾರೆ. ತಿರುಗಿ ಮನೆ ಕಡೆ ಹೋಗಾಗ ಕೆಲವರು ಕಾಲು ಎಳ್ಕೋತ ಹೊಂಟಿರ್ತಾರೆ, ಕೆಲವರು ಒಳ್ಳೆ ಹುರುಪಿನಿಂದ ಹೊಂಟಿರ್ತಾರೆ. ಇಲ್ಲೇನು ಹಿಂಗಾಗೋದಿಲ್ಲ. ಕೆಲವರು ಹಂಗೆ ಆಗಿರ್ತಾರೆ, ಕೆಲವರು ಹಿಂಗಾಗಿರ್ತಾರೆ. ಇಟ್ಟಿರೋದ ಮುಂದೆ ಯಾಕೆ ಓಡ್ತಾರಂದ್ರೆ ಅವರು ಪಾಸ್ ಆಗ್ಯಾರ, ಹಿಂದೆ ಯಾಕೆ ಬಿದ್ದಾರಂದ್ರೆ ಹಿಂದೆ ಪಾಸ್ ಆಗ್ಯಾರ. ಎರಡು ಇವೆಷ್ಟಿರೋದ. ಸಾಲಿ ಅಂದ ಬಳಕ ಸ್ವಲ್ಪ ನಾಲ್ಕು ಜನ ನಪಾಸ್ ಆಗೋದು, ನಾಲ್ಕು ಜನ ಪಾಸ್ ಆಗೋದು, ಅಥವಾ ನಾಲ್ಕು ಜನ ಸ್ವಲ್ಪ ತಾವೇ ಮುಂದೆ ಹೋಗೋದು, ಇನ್ನು ನಾಲ್ಕು ಜನರಿಗೆ ನಾವೇ ಎತ್ತಿ ಮುಂದಕ್ಕೆ ಕಳಿಸೋದು. ಇಟ್ಟಿರೋದ ಜಗತ್ತಿನಾಗ. ಎಲ್ಲ ಪಾಸ್ ಪಾಸ್ ಅಂತ ಎಲ್ಲಿರ್ತದೆ? ಈಗ ಆಗೋದಿಲ್ಲೇನು? ಒಂದು ಕನ್ಯಾ ಒಬ್ಬರು ನಪಾಸ್ ಮಾಡಿ ಬಂದಿರ್ತಾರೆ, ಏ ಬ್ಯಾಡಪ್ಪ ಇದು ಕನ್ಯಾ ನಮ್ಗೆ ಒಗ್ಗುದಿಲ್ಲ ಅಂತ ಬಂದಿರ್ತಾರೆ. ಇನ್ನೊಬ್ಬ ಬಂದು ಅದನ್ನು ಪಾಸ್ ಮಾಡಿರ್ತಾನೆ. ಮಾಡಿರ್ದಲ್ಲ? ಎಷ್ಟು ಮಜಾದ ಜೀವನ. ಅವ್ರು ಪಾಸೋ ನಪಾಸೋ ನೀವ ಹೇಳಿ. ಅವ ನಪಾಸ್ ಮಾಡ್ಯಾನ, ಇವ ಪಕ್ಕ ಪಾಸ್ ಮಾಡ್ಯಾನ. ಯಾವುದು ಸರಿ? ಆಕೆ ವಧು ಅಂತಾಳ, ನಿಮ್ಮ ನಿಮ್ಮ ಭ್ರಮ, ನಾನು ಪಾಸು ಇಲ್ಲ ನಪಾಸು ಇಲ್ಲ.
ಸುಮ್ಮನೆ ನಾವ ಅನ್ನೋದು ಪಾಸು ನಪಾಸ್. ನಮಗೆ ಬೇಕಾದ್ರೆ ಪಾಸು, ನಮಗೆ ಬೇಡ ಅಂತಂದ್ರೆ ನಪಾಸ್. ಅದಕ್ಕೆ ಸ್ನೇಹ ತತ್ತತ್ ಪ್ರಾಪ್ಯ ಶುಭಾಶುಭಂ. ಅದನ್ನು ಶುಭವನ್ನು ಅಶುಭವನ್ನು ಅದನ್ನು ಅದನ್ನು ಎದುರಿಸಿದಾಗ ಅವೆರಡೂ ಬಂದಾಗ ಅನಭಿಸ್ನೇಹ, ಎರಡನ್ನೂ ನೀನು ಅತಿಯಾಗಿ ತಲೆಗೆ ಹಾಕ್ಕೋಬೇಡ, ಬಹಳ ಅದಕ್ಕೆ ಅಂಟಿಕೋಬೇಡ, ಸ್ವಲ್ಪ ನಿಶ್ಚಿಂತವಾಗಿರು ಮನುಷ್ಯ. ನಾಭಿನಂದತೆ ನ ದ್ವೇಷ್ಟೆ ತಸ್ಯ ಪ್ರಜ್ಞಾ ಪ್ರತಿಷ್ಠಿತ. ಒಂದು ಬಂದಾಗ ಶುಭ ಬಂದಾಗ ನೃತ್ಯ ಮಾಡೋದು, ಅಶುಭ ಬಂದಾಗ ಹಾಸಿಗೆ ಹಿಡಿಯೋದು, ಹಿಂಗಾಗಬಾರದು. ಎರಡು ಶುಭ ಅಶುಭ. ಜಗತ್ತಿನಾಗ ನಮ್ಮ ದೃಷ್ಟಿಯಿಂದ ಶುಭ, ನಮ್ಮ ದೃಷ್ಟಿಯಿಂದ ಅಶುಭ ಒಂದಿಷ್ಟು ಆಗ್ತದೆ. ಯಾಕೆಂದರೆ ವಿಶ್ವ ನಡಿಬೇಕಲ್ಲ, ವಿಶ್ವ ಸಾಗಬೇಕಲ್ಲ, ಎಲ್ಲ ಇರೋದು ಅಲ್ಲ. ಬಣ್ಣಗಳು ಏಳೂ ಇರೋವೆ, ಇನ್ನೇನು ಮಾಡೋಕ್ಕಾಗ್ತದೆ ನಮಗೆ? ಕೆಲವರು ಹಾಕ್ಕೊಳ್ಳೋದಲ್ಲ, ಉಂಗುರದಾಗ ಇಂಥದೇ ಬಣ್ಣ ಅಂತ ಹಾಕ್ಕೊಂಡಿರ್ತಾರೆ. ಕೆಂಪು ನಮ್ಮ ಬಣ್ಣ, ನಮ್ಮ ರಾಶಿಗೆ ಇದು ಒಗ್ಗತದ ಅಂತ ಹಾಕ್ಕೊಂಡಿರ್ತಾರೆ. ಅವರಿಗೆ ಉಳಿದ ಬಣ್ಣ ಬ್ಯಾಡ ಏನು? ಬ್ಯಾಡಂದರೂ ಉಳಿದ ಬಣ್ಣ ಇರುವೆ, ಬೇಕಂದ್ರೂ ಉಳಿದ ಬಣ್ಣ ಇರುವೆ. ಬಣ್ಣ ಅಶುಭ ಶುಭ ಅಲ್ಲ, ನಿನಗೆ ಶುಭ ನಿನಗೆ ಶುಭ ಅಷ್ಟೆ ನಿನ್ನ ದೃಷ್ಟಿಯೊಳಗೆ. ಆದ್ರೆ ನಾ ಕೆಟ್ಟ ಅನಬೇಡ ಅಂತದ ಹಸರ ಅಥವಾ ಹಳದಿ ಅಥವಾ ನೀಲಿ ನಾವು ಹಂಚಿಕೊಂಡೇವಿ. ನಮ್ಮ ಬಣ್ಣ ಇಂಥದು, ಇವರ ಬಣ್ಣ ಅಂಥದು, ಅವ್ರ ಬಣ್ಣ ಅಂಥದು. ಜಗತ್ತಂತದ ನೀವ್ಯಾರು? ನಮ್ಮ ಮಾಲೀಕರು. ನಾವು ಯಾರ ಬಣ್ಣಲ್ಲ, ನಾವು ವಿಶ್ವದ ಬಣ್ಣ, ನಾವು ಸೂರ್ಯನ ಬಣ್ಣ. ಸೂರ್ಯನ ಕಿರಣಗಳಲ್ಲಿ ನಮ್ಮದೆಲ್ಲ ವಸ್ತಿ. ನೀನು ಯಾರಪ್ಪ ನಿಂದ ಮಾಡ್ಕೊಳ್ಳಿಕ್ಕೆ? ಕೆಲವರು ನಮ್ಮದು ಕೆಂಪಂದರು, ಕೆಲವರು ಹಸರಂದರು. ನೀವ್ಯಾರು ಕೆಂಪು ಹಸರ ಮಾಡೋರು? ಜಗತ್ತು ಅತ್ಯದ್ಭುತ, ನೆಲವೆಲ್ಲ ಹಸಿರ.
ಆಕಾಶದೊಳಗೆಲ್ಲ ಅರುಣೋದಯ, ಉಷಾ, ಕೆಂಪು ಬಣ್ಣ, ಸುವರ್ಣ. ಜಗತ್ತಂದರೆ ಬಣ್ಣಗಳ ಒಂದು ಸುಂದರ ಜಾಲ ಇದು. ಇಂಥಲ್ಲಿ ಮತ್ತು ನಮ್ಮ ಶುಭ ಅಶುಭ ಶುಭ ಅಶುಭ ಎಲ್ಲಿಂದ? ಮನುಷ್ಯನೇ, ನಿನ್ನ ಮನಸ್ಸನ್ನು ವಿಸ್ತಾರ ಮಾಡಿಕೋ. ಈ ಜಗತ್ತಿನಲ್ಲಿ ಯಾರಿಲ್ಲ, ನಾವು ಸುಮ್ಮನೆ ಬಂದವರು, ಸುಮ್ಮನೆ ಬಂದವರು. ಏನನ್ನೂ ಪ್ರತಿಷ್ಠಾಪಿಸಲಿಕ್ಕಾಗೋದಿಲ್ಲ, ಯಾವುದನ್ನೂ ಉಳಿಸಲಿಕ್ಕಾಗೋದಿಲ್ಲ. ಸುಮ್ಮನೆ ಇರೋ ತಕ ಒಂದಿಷ್ಟು ಬದುಕೋದು, ಚೆಂದಾಗಿ ಬಾಳೋದು, ಬದುಕೋದು, ಒಂದು ನಾಲ್ಕು ಸಾಮಾನ ತರೋದು, ನಾಲ್ಕು ಸಾಮಾನ ಒಯ್ಯೋದು, ಇದು ಜೀವನ ಅಷ್ಟೇ. ಬಹಳ ಮಹತ್ವ ಕೊಡಬಾರ್ದು. ಭಾರಿ ಭಾರಿ ಒಂದು ನಾಲ್ಕು ಹೆಣ್ಣು ಹುಟ್ಟಿದ್ದು, ಅದರ ಮ್ಯಾಗ ಒಂದು ಗಂಡು ಹುಟ್ಟಿತು. ಏನು ವೈಭವ, ಭಾರಿ ಭಾರಿ ಆಗಿ ಹೋಯ್ತು. ಏನು ಹಂಚಿದ್ದೇ ಹಂಚಿದ್ದು, ಊರು ತುಂಬ ಮಿಠಾಯಿ. ಇಷ್ಟೆಲ್ಲ ಆಯಿತು. ಒಂದು ಹತ್ತಿಪ್ಪತ್ತು ವರ್ಷ ಹೋಯ್ತು. ಆ ಹುಡುಗ ದೊಡ್ಡವಾಗಿ ಇವನು ಹೊರಗೆ ಹಾಕದ. ಆ ನಾಲ್ಕು ಮಂದಿ ಇದ್ರಲ್ಲ, ಅವರಲ್ಲಿ ಆರೊಂದು ನಾಲ್ಕು ದಿವಸ, ಅವರಲ್ಲಿ ಒಂದು ನಾಲ್ಕು ದಿವಸ, ಅವರಷ್ಟು ಅವರಷ್ಟು. ಅವರಂತಿದ್ರು, ನಮ್ಮನ್ನು ನೋಡಿ ಒಂದು ದಿವಸ ನೀ ಮಿಠಾಯಿ ಹಂಚಲಿಲ್ಲ, ಅವನು ನೋಡಿ ಹಂಚಿದ್ದೆಲ್ಲ ಅಲ್ಲೇ ಇರುವಂತ ಅವರು ಬಂದ್ಯಂದ್ರೆ ನೋಡಂತ ಅವ ಹೆಂಗಿರ್ತದ ಅದು. ಏನದು ಶುಭ, ಏನು ಅಶುಭ? ಜೀವನ ಅಂದರೆ ಮಜಾ ಇರ್ತದ, ಸುಮ್ಮನೆ ಆನಂದ ಪಡೋದಷ್ಟು. ಗಂಡೇನು ಹೆಣ್ಣೇನು, ಬಲ ಏನು ಎಡ ಏನು, ದೊಡ್ಡದೇನು ಸಣ್ಣದೇನು, ಬರಿದೇನು ತುಂಬಿದ್ದೇನು, ಸುಮ್ಮನೆ ಇರೋದಷ್ಟು. ಎಲ್ಲವನ್ನ ನೋಡೋದು, ಎಲ್ಲದರ ಕೂಡ ಬಾಳಿ ಬದುಕಿ ನಕ್ಕೋತ ನಕ್ಕೋತ ನಕ್ಕೋತಿರೋದು, ಅದೇ ಜೀವನ. ನಾಭಿನಂದತೆ ನ ದ್ವೇಷ್ಟಿ ತಸ್ಯ ಪ್ರಜ್ಞಾ ಪ್ರತಿಷ್ಠಿತ. His intelligence is settled. ಪ್ರಜ್ಞೆ ಮನಸ್ಸ ಶಾಂತವಾಗಿರ್ತದೆ. ಮನಸ್ಸು it is stabilised, it is steady, ಶಾಂತವಾಗಿರ್ತದೆ. ಹಾಗೆ ಬದುಕೋದೇ ಅದು ಶ್ರೇಷ್ಠವಾದ ಬದುಕ. ಅಂಥ ಬದುಕನ್ನು ನಾವು ಬಾಳೋದದ. ಇದು ಶುಭಾಶುಭ ಪ್ರಸಂಗದಲ್ಲಿ ಬಾಳಬೇಕಾದ ರೀತಿ ಇದು.